ಸರ್ ಆರಾಮಿದ್ದೀರಿ?
ಆರಾಮ.
ಹಾಂ ಸರ್.
ಇವತ್ತು ಗುಲ್ಬರ್ಗಕ್ಕೆ ಬಂದಿರತಕ್ಕಂಥದ್ದು ಒಂದು ಖಾಸಗಿ ಕಾರ್ಯಕ್ರಮದ ಭಾಗವಹಿಸಿ ಮತ್ತು ಪುಣೆ 1 ಗಂಟೆಗೆ ನಾನು ವಾಪಸ್ ಹೋಗ್ತಾ ಇದ್ದೀನಿ. ನಿಮಗೆಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯ.
ಸರ್, ಈಗ ರಾಮ ಮಂದಿರ ವಿಚಾರಕ್ಕೆ ಬಂದರೆ 22ನೇ ತಾರೀಕು ತಾವು ಅಲ್ಲಿಗೆ ಹೋಗ್ತಾ ಇದ್ದೀರಾ ಏನು ಅಂತ?
22 ತಾರೀಕು ನನಗೇನು ಹೋಗೋದು ಪ್ಲ್ಯಾನ್ ಮಾಡಿ ಮಾಡ್ಕೊಂಡಿಲ್ಲ. ಒಂದು ಯಾವಾಗಾರ ಒಂದು ದಿವಸ ಹೋಗ್ತೀನಿ
CM ಅವ್ರು ಹೇಳ್ದಂಗೆ, CM ಅವ್ರು ಹೇಳ್ದಂಗೆ ಹೇಳಿದ್ರಂತ.
22ಕ್ಕೆ. ಹಾಂ, ನನಗೇನು ರಾಮ ಮಂದಿರಕ್ಕೆ ಹೋಗ್ಬೇಕಾಗಿದ್ದೇನಿಲ್ಲ. ನನ್ನ ಹೆಸರೇನೇ ನಾನು ಲಕ್ಷ್ಮಣ ಇರುವಾಗ.
ಆಹ್ವಾನ ಬಂತ ಸರ್? ಗುಡ್.
ಈಗ MP election ಬರ್ತಿದೆ ಸರ್. ಈ ಬೆಳಗಾವಿ ಆ ಭಾಗದಲ್ಲಿ ನಿಮ್ಮ ಇದು ಏನು ಸರ್, ಚಿಕ್ಕೋಡಿ, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಮತ್ತೆ ಉಸ್ತುವಾರಿ ಕೊಟ್ಟರು. ಬೆಳಗಾವಿ, ಚಿಕ್ಕೋಡಿ ಈ ಸಾರಿ ಹೆಂಗಾಗುತ್ತೆ ಸರ್? ಎರಡು BJP ಇರ್ತಕ್ಕಂಥದ್ದು.
Chikkodi, Belgaum, Bijapur, Bagalkot,
ಜೋರಾಗಿ sir.
Bidar, Gulbarga,
Sir, camera sir.
Raichur, Ballari, Koppal, Hyderabad Karnataka, Mumbai Karnataka, almost all ನಾವು ಕಾಂಗ್ರೆಸ್ ಗೆಲ್ತೀವಿ.
ಅಲ್ಲ, ಅವ್ರು 28ಕ್ಕೆ 28 ಗೆಲ್ತೀವಿ ಅಂತಾರೆ.
ಅವ್ರ ಪಕ್ಕದ ರಾಜ್ಯದ್ದು ಇನ್ನೆರಡು ಸೇರಿಸಿ ಹೇಳ್ತಾರೆ ಸಮೀಪ ಬಂದಂಗೆ 30ಕ್ಕೆ ಬರ್ತಾರೆ ಅವ್ರು.
ತಮಗೂ ಕೂಡ ಪಕ್ಷದಲ್ಲಿ ಸೂಕ್ತ ಸ್ಥಾನಮಾನ ಸಿಕ್ಕಿಲ್ಲ ಅಂತ ತಮಗೂ ಅಸಮಾಧಾನ ಆಯ್ತು.
ಯಾರು ಹೇಳಿದ್ರು? ನೀವು ಶುರು ಮಾಡಿರಿ ಇವತ್ತು.
ಅಲ್ಲ, ಮೊನ್ನೆ DCM ಒಂದು ಸಭೆ ಕೂಡ ಬೆಳಗಾವಿಯಲ್ಲಿ ಆಯ್ತು, ಅದಕ್ಕೂ ಕೂಡ ತಮ್ಗೆ ಕರೆದಿಲ್ಲ, ಆಹ್ವಾನ ಕೊಟ್ಟಿಲ್ಲ.
ಯಾವುದು DCM?
ಬೆಳಗಾವಿಯಲ್ಲಿ ನಡೆದಂತಹ ಸಭೆಗೂ ಕೂಡ ತಮಗೆ ಆಹ್ವಾನ ಕೊಟ್ಟಿಲ್ಲ ಅಂತ ಕಾಂಗ್ರೆಸ್ ನಾಯಕರ ಸಭೆಗೆ
ಯಾವುದು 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 ಯಾರು ಯಾವಾಗ ಕರೆದಿದ್ದಾರೆ?
ರೀಸೆಂಟ್ ಆಗಿ.
ಮಾಹಿತಿ ಕೊರತೆ ಇದೆ ನಿನಗೆ.
ಸರ್, ಈಗ ಮೋದಿ ಅವರು ಮತ್ತೆ ದಕ್ಷಿಣದತ್ತ ಮುಖ ಮಾಡ್ತಾ ಇರುವಂಥದ್ದು, ಈಗ ಈ ಭಾಗಕ್ಕೆ ಬರ್ತಾ ಇದ್ದಾರೆ ರೀಸೆಂಟ್ ಆಗಿ ಕರ್ನಾಟಕಕ್ಕೆ.
ಚುನಾವಣೆ ಬಂದಾಗ ಬರ್ತಾರೆ, ಬರಗಾಲ ಬಿದ್ದಾಗ, ಪ್ರವಾಹ ಬಂದಾಗ, ಅತಿವೃಷ್ಟಿ ಆದಾಗ ಬರಲ್ಲ. ಚುನಾವಣೆ ಬಂದಾಗ ಬರಲೇಬೇಕಲ್ಲ, ಬರ್ತಾರೆ.
ಸರ್, ನಿಮ್ಮ ಹಳೆಯ ಸ್ನೇಹಿತರು CM ಅವ್ರ ಬಗ್ಗೆ ಹಿಡ್ಕೊಂಡು ಎಲ್ಲರ ಬಗ್ಗೆ ಏಕವಚನದಾಗ ಮಾತಾಡ್ತಾರೆ, ಏನು ಹೇಳಕ್ ಬೇಕು ಸರ್?
ಯಾರು?
ಅನಂತ್ ಕುಮಾರ್ ಹೆಗಡೆ.
ಅನಂತ್ ಕುಮಾರ್ ಹೆಗಡೆ ಅವರು ನಿಮ್ಮ ಹಳೆಯ ಸ್ನೇಹಿತರು.
ಅನಂತಕುಮಾರ್ ಹೆಗಡೆ ಅವರಿಗೆ ನಾನು ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ, ಈ ಥರ ನೀವು ಮಾತುಗಳನ್ನು ಆಡೋದ್ರಿಂದ ನಿಮ್ಮ ಬೆಲೆ ಕಮ್ಮಾಗುತ್ತೆ ಹೊರತಾಗಿ ಜಾಸ್ತಿ ಆಗಲ್ಲ.
ನಿನ್ನೆ ಯತೀಂದ್ರ ಅವರು ಒಂದು ಮಾತು ಹೇಳಿದ್ದಾರೆ ಸರ್.
ಎರಡನೇದು, 5 ವರ್ಷ ಇವತ್ತು ನಾಪತ್ತೆ ಆಗಿದ್ರು, ಯಾವ ಕ್ಷೇತ್ರಕ್ಕೂ ಹೋಗಲಿಲ್ಲ, ಯಾವ ಜನರಿಗೆ ಭೇಟಿ ಆಗಲಿಲ್ಲ, ಯಾರ ಫೋನ್ ಮ್ಯಾಗೂ ಸಿಗಲಿಲ್ಲ.
ಈಗ ಇಂಥ ಅನಾವಶ್ಯಕವಾಗಿ ವಿವಾದಾತ್ಮಕ ಹೇಳಿಕೆಗಳನ್ನು ಕೊಟ್ಟ ಪ್ರಚಾರದಾಗ ಬಂದು ಮತ್ತೆ ಟಿಕೆಟ್ ಪಡ್ಕೋಬೇಕು ಅಂತಕ್ಕಂಥ ವಿಚಾರದಲ್ಲಿ ಅವರು ಮಾಡ್ತಿರ್ಬೋದು. ಅದರಿಂದಲೇ ಅವ್ರಿಗೆ ಲಾಭ ಆಗಲ್ಲ, ಅದರಿಂದ ಹಾನಿ ಆಗುತ್ತೆ ಅವ್ರಿಗೆ ಮೋಸ್ಟ್ಲಿ.
ಯತೀಂದ್ರ ಅವ್ರು ನಿನ್ನೆ ಹಾಸನದಲ್ಲಿ ಒಂದು ಮಾತು ಹೇಳಿದ್ದಾರೆ ಸರ್, ಲೋಕಸಭೆಯಲ್ಲಿ ಅತಿ ಹೆಚ್ಚು ಸ್ಥಾನ ಗೆದ್ರೆ 5 ವರ್ಷ ಸಿಎಂ ಆಗಿ ಸಿದ್ದರಾಮಯ್ಯನವರ ಕಂಟಿನ್ಯೂ ಆಗ್ತಾರೆ ಅಂತ.
ಹಾಸನ ಕ್ಷೇತ್ರ ಗೆಲ್ಲಿಸ್ಕೊಡಿ, 5 ವರ್ಷ ಸಿಎಂ ಅವರೇ ಇರ್ತಾರೆ ಅಂತ ಹೇಳಿದ್ರು.
ಅತಿ ಹೆಚ್ಚು ಗೆಲ್ಲಬೇಕು.
ಅವರು ಯತೀಂದ್ರ ಹೇಳಿದ್ದು ಅವ್ರ ವೈಯಕ್ತಿಕ ವಿಚಾರ, ಅದು ಪಕ್ಷದ ವಿಚಾರ ಅಲ್ಲ. ಪಕ್ಷ ಹೈಕಮಾಂಡ್ ಇದೆ, ಹೈಕಮಾಂಡ್ ಏನು ತೀರ್ಮಾನ ತಗೋತದೆ ಆ ತೀರ್ಮಾನ ಪ್ರಕಾರ ನಾವೆಲ್ಲ ಇರಬೇಕಾಗುತ್ತೆ.
ನಿಮ್
ಅದು 5 ವರ್ಷವೂ ಇರ್ಬೋದು, ಮುಂದಿನ 5 ವರ್ಷವೂ ಇರ್ಬೋದು. ಅದಕ್ಕೇನು ಹೈಕಮಾಂಡ್ ಮನಸ್ಸು ಮಾಡಿದರೆ ಏನು ಬೇಕಾದರೂ ಆಗ್ಬೋದು. ಹೈಕಮಾಂಡ್ ಏನು ಸೂಚನೆ ಕೊಡ್ತೋ ಆ ಪ್ರಕಾರ ಅವ್ರು ಇರ್ತಾರೆ.